ಸ್ನೇಹಿತರೆ ನಮಸ್ಕಾರ, ಇಂದಿನ ವಿಡಿಯೋಗೆ ಸ್ವಾಗತ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ, ಒಂದು ತಿಂಗಳಿಂದ ಚಿನ್ನದ ಬೆಲೆಯು ಅತಿಯಾಗಿ ಏರುತ್ತಲೇ ಇದೆ ಮತ್ತು ಆಗಾಗ ಇಳಿಯುತ್ತಲೇ ಇದೆ. ಬೆಲೆ ಕಡಿಮೆ ಆದಾಗ ಅಂತೂ ಚಿನ್ನ ಪ್ರಿಯರಿಗೆ ಸಿಹಿ ಸುದ್ದಿ. ಆದರೆ ಇತ್ತೀಚೆಗೆ ಚಿನ್ನದ ಬೆಲೆ ಗಗನಕ್ಕೆ ಏರ್ತಾ ಇದೆ. ಒಂದೇ ಬಾರಿ ಚಿನ್ನದ ಬೆಲೆ ಜಾಸ್ತಿಯಾದಾಗ ಚಿನ್ನವನ್ನು ತಗೊಳ್ಳೋದನ್ನೇ ಜನ ಕಡಿಮೆ ಮಾಡಿದ್ರು. ಆದರೆ ಇಂದಿನ ವಿಡಿಯೋದಲ್ಲಿ ಈಗ ಚಿನ್ನ ಬೆಲೆ ಜಾಸ್ತಿ ಆಗಿದೆಯಾ ಅಥವಾ ಕಡಿಮೆ ಆಗಿದೆಯಾ, ಇದರ ಬೆಲೆ ಸ್ಥಿರವಾಗಿ ನಿಂತಿದೆಯಾ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಮದುವೆ ಸೀಸನ್ನಲ್ಲಿ ಚಿನ್ನದ ಬೆಲೆ ಏರಿಕೆಯಾಗಿದ್ದು, ಆದರೆ ಇಂದು ಇದರ ದರ ಇಳಿಕೆಯಾಗಿದೆ. ಜನರು ಕೂಡಿಟ್ಟ ಹಣದಲ್ಲಿ ಚಿನ್ನ ಖರೀದಿಸುತ್ತಿದ್ದಾರೆ. ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಇಳಿಕೆಯಾಗಿದೆ. ಮಧ್ಯಮ ವರ್ಗದ ಜನರಿಗೆ ಚಿನ್ನ ಅನ್ನೋದು ದಿನದಿಂದ ದಿನಕ್ಕೆ ಗಗನ ಕುಸುಮವಾಗಿದೆ. ಹದಿನೈದು ದಿನಗಳಿಂದ ದೇಶದಲ್ಲಿ ಮದುವೆ ಸೀಸನ್ ಆರಂಭವಾಗಿದ್ದು, ಬೆಲೆ ಏರಿಕೆಯಾದರೂ ಜನರು ಕೂಡಿಟ್ಟ ಹಣದಲ್ಲಿ ಅನಿವಾರ್ಯವಾಗಿ ಚಿನ್ನ ಖರೀದಿಸುತ್ತಿದ್ದಾರೆ. ಚಿನ್ನದ ಬೆಲೆ ಇಳಿಕೆಯಾಗುತ್ತಿರುವ ಅಥವಾ ಸ್ಥಿರವಾಗಿರುವ ಸಂದರ್ಭದಲ್ಲಿಯೇ ಬಂಗಾರವನ್ನು ಖರೀದಿಸಬೇಕು. ಇಂದಿನ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಎಂಬುದನ್ನು ನೋಡೋಣ ಬನ್ನಿ. ದೇಶದಲ್ಲಿಂದು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಂ ಎಂಟು ಸಾವಿರದ ಒಂಬೈನೂರ ನಲವತ್ನಾಲ್ಕು ರೂಪಾಯಿ ಇದ್ದರೆ, ಎಂಟು ಗ್ರಾಂ ಚಿನ್ನದ ಬೆಲೆ ಎಪ್ಪತ್ತೊಂದು ಸಾವಿರದ ಐದುನೂರ ಐವತ್ತೆರಡು ರೂಪಾಯಿ ಇದೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಎಂಬತ್ತೊಂಬತ್ತು ಸಾವಿರದ ನಾಲ್ಕುನೂರ ನಲವತ್ತು ರೂಪಾಯಿ ಇದೆ. ನೂರು ಗ್ರಾಂ ಚಿನ್ನದ ಬೆಲೆ ಎಂಟು ಲಕ್ಷದ ತೊಂಬತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಇದೆ. ದೇಶದಲ್ಲಿ ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆಯನ್ನು ನೋಡೋಣ. ಒಂದು ಗ್ರಾಂ ಒಂಬತ್ತು ಸಾವಿರದ ಏಳುನೂರ ಐವತ್ತೇಳು ರೂಪಾಯಿಗಳು. ಎಂಟು ಗ್ರಾಂ ಚಿನ್ನದ ಬೆಲೆ ಎಪ್ಪತ್ತೆಂಟು ಸಾವಿರದ ಐವತ್ತಾರು ರೂಪಾಯಿ. ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತೇಳು ಸಾವಿರದ ಐದುನೂರ ಎಪ್ಪತ್ತು ರೂಪಾಯಿ. ನೂರು ಗ್ರಾಂ ಚಿನ್ನದ ಬೆಲೆ ಒಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರದ ಏಳುನೂರು ರೂಪಾಯಿ. ದೇಶದ ಪ್ರಮುಖ ನಗರಗಳಲ್ಲಿ ಇಂದಿನ ಚಿನ್ನದ ಬೆಲೆಯನ್ನ ನೋಡೋಣ ಬನ್ನಿ. ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹೀಗಿದೆ. ಚೆನ್ನೈ ಎಂಬತ್ತೊಂಬತ್ತು ಸಾವಿರದ ನಾಲ್ಕು ನೂರ ನಲವತ್ತು ರೂಪಾಯಿ ಇದ್ದರೆ, ಬೆಂಗಳೂರಿನಲ್ಲಿ ಎಂಬತ್ತೊಂಬತ್ತು ಸಾವಿರದ ನಾಲ್ಕು ನೂರ ನಲವತ್ತು ರೂಪಾಯಿ, ದೆಹಲಿಯಲ್ಲಿ ಎಂಬತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತು ರೂಪಾಯಿ, ಕೋಲ್ಕತ್ತಾದಲ್ಲಿ ಎಂಬತ್ತೊಂಬತ್ತು ಸಾವಿರದ ನಾಲ್ಕು ನೂರ ನಲವತ್ತು ರೂಪಾಯಿ, ಹೈದರಾಬಾದಿನಲ್ಲಿ ಎಂಬತ್ತೊಂಬತ್ತು ಸಾವಿರದ ನಾಲ್ಕು ನೂರ ನಲವತ್ತು ರೂಪಾಯಿ, ಕೇರಳದಲ್ಲಿ ಎಂಬತ್ತೊಂಬತ್ತು ಸಾವಿರದ ನಾಲ್ಕು ನೂರ ನಲವತ್ತು ರೂಪಾಯಿ, ಪುಣೆಯಲ್ಲಿ ಎಂಬತ್ತೊಂಬತ್ತು ಸಾವಿರದ ನಾಲ್ಕು ನೂರ ನಲವತ್ತು ರೂಪಾಯಿ, ವಡೋದರ ಎಂಬತ್ತೊಂಬತ್ತು ಸಾವಿರದ ನಾಲ್ಕು ನೂರ ನಲವತ್ತು ರೂಪಾಯಿ, ಚಿನ್ನದ ಬೆಲೆ ಈ ರೀತಿ ಇದ್ದರೆ ಸ್ನೇಹಿತರೆ, ಇಂದಿನ ಬೆಳ್ಳಿಯ ದರದಲ್ಲಿ ಸಹ ನೋಡೋಣ. ಇಂದು ದೇಶದಲ್ಲಿ ಚಿನ್ನದ ಜೊತೆ ಬೆಳ್ಳಿ ದರದಲ್ಲಿಯೂ ಸಹ ಇಳಿಕೆಯಾಗಿದೆ. ಭಾರತದಲ್ಲಿ ಬೆಳ್ಳಿ ದರವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಂಟಾಗುವ ವ್ಯತ್ಯಾಸಗಳ ಮೇಲೆ ಹಾಗೂ ಡಾಲರ್ಗಳ ವಿರುದ್ಧ ರೂಪಾಯಿಯ ಪ್ರದರ್ಶನದ ಮೇಲೆ ಅವಲಂಬಿತವಾಗಿದ್ದು, ಇದರಿಂದ ದೇಶೀಯ ಚಿನ್ನ ಬೆಳ್ಳಿ ದರಗಳ ಮೇಲೆ ಪರಿಣಾಮ ಬೀರುತ್ತಿರುತ್ತದೆ. ಹತ್ತು ಗ್ರಾಂ ಬೆಳ್ಳಿಯ ಬೆಲೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ನೂರು ಗ್ರಾಂ ಬೆಳ್ಳಿಯ ಬೆಲೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇದೆ. ಸಾವಿರ ಗ್ರಾಂ ಅಂದರೆ ಒಂದು ಕೆ ಜಿ ಬೆಳ್ಳಿಯ ಬೆಲೆ ತೊಂಬತ್ ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗಿದೆ. ಪ್ರತಿಯೊಬ್ಬರು ಚಿನ್ನವನ್ನು ಖರೀದಿಸುವುದು ಗೊತ್ತೇ ಇದೆ. ಆದರೆ ನಿಜವಾದ ಶುದ್ಧ ಚಿನ್ನವನ್ನು ಗುರುತಿಸುವುದು ಹೇಗೆ ಎಂಬುದು ಯಾರಿಗೂ ಗೊತ್ತಿರುವುದಿಲ್ಲ. ಶುದ್ಧ ಚಿನ್ನವನ್ನು ಗುರುತಿಸುವುದನ್ನು ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈಗ ಶುದ್ಧ ಚಿನ್ನವನ್ನು ಹೇಗೆ ಗುರುತಿಸುವುದೆಂದು ತಿಳಿಯೋಣ ಬನ್ನಿ. ನೀವು ಚಿನ್ನವನ್ನು ಖರೀದಿಸುತ್ತಿದ್ದರೆ ಅದರ ಶುದ್ಧತೆಯನ್ನು ಗುರುತಿಸುವುದು ಬಹಳ ಮುಖ್ಯ. ಚಿನ್ನದ ಶುದ್ಧತೆಯನ್ನು ಪರೀಕ್ಷಿಸಲು ಅಂತಾರಾಷ್ಟ್ರೀಯ ಪ್ರಮಾಣೀಕರಣ ಸಂಸ್ಥೆಯು ಹಾಲ್ಮಾರ್ಕ್ ಗುರುತು ನೀಡುತ್ತದೆ. ಹಾಲ್ಮಾರ್ಕ್ ಪ್ರಕಾರ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವನ್ನು ಒಂಬೈನೂರ ತೊಂಬತ್ತೊಂಬತ್ತು ಅಂದರೆ ತ್ರಿಬಲ್ ನೈನ್ ಎಂದು ಗುರುತಿಸಲಾಗಿದೆ. ಇದನ್ನು ಅತ್ಯಂತ ಶುದ್ಧವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಅನ್ನು ಒಂಬೈನೂರ ಹದಿನಾರು ಅಂಕಗಳನ್ನು, ಇಪ್ಪತ್ತೊಂದು ಕ್ಯಾರೆಟ್ ಅನ್ನು ಎಂಟುನೂರ ಎಪ್ಪತ್ತೈದು ಅಂಕಗಳನ್ನು ಮತ್ತು ಹದಿನೆಂಟು ಕ್ಯಾರೆಟ್ ಅನ್ನು ಏಳುನೂರ ಐವತ್ತು ಅಂಕಗಳೊಂದಿಗೆ ಪ್ರಮುಖ ವಿಚಾರ ಅಂದರೆ ಆಭರಣಗಳನ್ನು ಸಾಮಾನ್ಯವಾಗಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದಿಂದ ತಯಾರಿಸಲಾಗುತ್ತದೆ. ಏಕೆಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವು ತುಂಬ ಮೃದುವಾಗಿರುವುದರಿಂದ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದಿಂದಲೇ ಆಭರಣಗಳನ್ನು ತಯಾರಿಸಲಾಗುತ್ತದೆ. ಚಿನ್ನದ ಬೆಲೆಯನ್ನು ಹೇಗೆ ನಿರ್ಧರಿಸಲಾಗುತ್ತದೆ ಎಂದು ತಿಳಿಯೋಣ ಬನ್ನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಬೆಲೆಗಳನ್ನು London Bullion Market Association L B M A ನಿಗದಿಪಡಿಸುತ್ತದೆ. ಭಾರತದಲ್ಲಿ ಭಾರತೀಯ ಬೆಳ್ಳಿ ಮತ್ತು ಆಭರಣ ವ್ಯಾಪಾರಿಗಳ ಸಂಘ I B J A ಆಮದು ಸುಂಕ ಮತ್ತು ಇತರ ತೆರಿಗೆಗಳನ್ನು ಸೇರಿಸಿದ ನಂತರ ಬೆಲೆಗಳನ್ನು ನಿಗದಿಪಡಿಸಲಾಗುತ್ತದೆ. ಚಿನ್ನದ ಬೆಲೆಯು ಯಾವ ರೀತಿಯ ಬೇಡಿಕೆಗಳನ್ನು ಅಥವಾ ಅಂಶಗಳನ್ನು ಇಟ್ಟುಕೊಂಡು ಬದಲಾಗುತ್ತವೆ ಅನ್ನೋದನ್ನು ನೋಡುವುದಾದರೆ, ಚಿನ್ನದ ಬೆಲೆಗಳು ಬೇಡಿಕೆ ಮತ್ತು ಪೂರೈಕೆಯನ್ನು ಅವಲಂಬಿಸಿರುವುದು ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಚಟುವಟಿಕೆಗಳು ಮತ್ತು ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳ ಮೇಲೆ ಇದರ ಪರಿಣಾಮ ಬೀರುವುದರಿಂದ ಚಿನ್ನದ ಬೆಲೆಗಳು ಏರುಪೇರುಗಳಾಗಿ ಬೆಲೆಗಳ ಮೇಲೆ ವ್ಯತ್ಯಾಸ ಕಾಣಬಹುದಾಗಿದೆ. ಚಿನ್ನದ ಬೆಲೆಯನ್ನು ನಾವು ಯಾವ ರೀತಿ ಗುರುತಿಸಬಹುದು ಮತ್ತು ಇಂದಿನ ಯಾವ ರಾಜ್ಯದಲ್ಲಿ ಯಾವ ಸ್ಥಳದಲ್ಲಿ ಚಿನ್ನದ ಬೆಲೆ ಹೇಗಿದೆ ಎಂದು ತಿಳಿದುಕೊಂಡೆವು. ಹಾಗೆಯೇ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.